ರೈತೇಡ್ಸಿನ ರಾಜ್ಯము, ಎತ್ತೇಡ್ಸಿನ వ్యవసాయము ఉండదు బాగుండదు ಅనే ಪ್ರತೀತಿ ఉన్నది ಅಂತಕ್ಕಂಥ ಒಂದು ಮಾತು. ಇದು ಕರೆಕ್ಟ್ ಅಲ್ವಾ? ಯಾವ ರಾಜ್ಯದಲ್ಲಿ ರೈತ ಅಳ್ತಾನೆ, ಯಾವ ವ್ಯವಸಾಯದಲ್ಲಿ ಎತ್ತು ನೋವು ಕೊಡ್ತದೆ, ಆ ವ್ಯವಸಾಯ ಮತ್ತೆ ರಾಜ್ಯ ಚೆನ್ನಾಗಿರಲ್ಲ ಅಂತಕ್ಕಂಥದ್ದನ್ನ ಏನು ಆಂಧ್ರದಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ. ಹಾಗಾಗಿ ಈ ರಾಜ್ಯದಲ್ಲಿ ಇವತ್ತು ರೈತರು ಬಹಳ ನೊಂದುಕೊಂಡು ಬೆಂದುಕೊಂಡು ಬವಣೆಯಲ್ಲಿ ಬೇಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಬೆಂಗಳೂರು ಜಿಲ್ಲೆಯಲ್ಲಿ ಅನೇಕ ತಾಲೂಕುಗಳಲ್ಲಿ ಜಮೀನುಗಳನ್ನ ಕಿತ್ಕೊಂಡು ರೈತರನ್ನ ನಿರ್ಗತಿಕರನ್ನಾಗಿ ಮಾಡ್ತಾ ಇರ್ತಕ್ಕಂಥದ್ದು ಈ ವ್ಯವಸ್ಥೆಗೆ ನಾಚಿಕೆ ಆಗ್ತಾ ಇರ್ತಕ್ಕಂಥದ್ದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಂಥ ಸಂದರ್ಭದಲ್ಲಿ ಇವತ್ತು ರೈತ ಏನಾದ್ರೂ ಮನಸ್ಸು ಮಾಡಿದ್ರೆ ಈ ದೇಶವನ್ನು ಉಪವಾಸ ಕೆಡಬಹುದು. ಈ ದೇಶವನ್ನು ಉಪವಾಸ ಏನು ಕೆಡುವಿಕೆ ಆದ್ರೆ ಈ ರಾಜಕಾರಣಿಗಳಿಗೆ, ಈ ಅಧಿಕಾರಿಗಳಿಗೆ ಬುದ್ಧಿ ಬರ್ತದೆ ಅಂತಕ್ಕಂಥದ್ದು ಕೂಡ ನನ್ನ ವಾದ ಆಗಿದೆ. ತಾವೆಲ್ಲರೂ ಒಂದು ದಿವಸ ಬೆಳೆಯೋದನ್ನ ಬಿಡ್ಬೇಕು, ಸರಬರಾಜನ್ನ ಮಾಡೋದನ್ನ ಬಿಡ್ಬೇಕು. ಆಗ ಈ ವ್ಯವಸ್ಥೆಗೆ ಬುದ್ಧಿ ಬರ್ತದೆ. ಆಗ ಮಾಡಲಿಲ್ಲ ಅಂತಂದ್ರೆ ನಮ್ಮನ್ನು ಯಾಮರಿಸ್ತಾ ಇರ್ತಾರೆ. ಇವತ್ತು ತಾಲೂಕಿನಲ್ಲಿ ಹತ್ತಿ ಬೆಲೆ ಇಂಡಸ್ಟ್ರಿ, ಜಿಗಣಿ ಇಂಡಸ್ಟ್ರಿ, ಎಲೆಕ್ಟ್ರಾನಿಕ್ ಸಿಟಿ, ಈ ರೀತಿ ಏನು ಬೊಮ್ಮಸಂದ್ರ ಇಂಡಸ್ಟ್ರಿಗಳು ಮಾಡಿದ್ರು ಕೂಡ ಅದು ಸಾಕಾಗಿಲ್ಲ ಅಂತೇಳಿ ಇನ್ನಷ್ಟು ಏನು ಅಪಾಪಿಸ್ತಾ ಇರ್ತಕ್ಕಂಥ ಈ ಸರ್ಕಾರಗಳಿಗೆ ನಾವು ಬುದ್ಧಿಯನ್ನ ಕಲಿಸ್ಬೇಕು. ಬುದ್ಧಿಯನ್ನ ಕಲಿಸಿಲ್ಲ ಅಂತಂದ್ರೆ ಮತ್ತೆ ನಮ್ಮನ್ನು ಯಾಮರಿಸ್ತಾ ಇರ್ತಾರೆ. ಈಗ ನಮ್ಮ ರಾವಣರು ಹೇಳಿದಾಗ ನಾವು ಅವ್ರಿಗೆ ಬೇಕಾಗಿರೋ ಏನು ಓಟನ್ನ ನಾವು ಈ ಪಕ್ಷದವರು ನಾವು ಓಟ್ ಹಾಕ್ಬೇಕು, ನಾವು ಈ ಪಕ್ಷದವರು ಓಟ್ ಹಾಕ್ಬೇಕು. ನಮ್ಗೆ ಒಂದ್ ರೀತಿ ಬುದ್ಧಿನೇ ಇಲ್ಲ. ಈ ಪಕ್ಷ ಇಲ್ಲ ಅಂದ್ರೆ ಇನ್ನೊಂದು ಪಕ್ಷ ಬರ್ತದೆ, ಆ ಪಕ್ಷದಲ್ಲಿ ಎರಡೇ ಪಕ್ಷನ. ನಮಗೆ ರಾಜಕಾರಣದಲ್ಲಿ ಪ್ರಜ್ಞೆ ಇಲ್ಲ ಅಂತಂದ್ರೆ ಈ ರೀತಿ ಭೂಮಿಯನ್ನ ಕಿತ್ಕೊಂಡು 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 ಹೋಗ್ತಾ ಇರ್ತಾರೆ. ನಿಮಗೆ ಗೊತ್ತಿರ್ಲಿ, ಭೂಮಿ ಅಂದ್ರೆ ಅಥವಾ ರೈತ ಅಂದ್ರೆ ಭೂಮಿ, ಭೂಮಿ ಅಂದ್ರೆ ರೈತ ಅಲ್ಲ. ಭೂಮಿ ಅಂತಂದ್ರೆ ಇಡೀ ವ್ಯವಸ್ಥೆ, ಇಡೀ ಪಕ್ಷಿ ಸಂಕುಲ, ಇಡೀ ಪ್ರಾಣಿ ಸಂಕುಲ, ಇಡೀ ಮನುಕುಲ. ನಿಮಗೆ ಗೊತ್ತಿಲ್ಲ, ಇವತ್ತು ನಮ್ಮ ಮಕ್ಕಳಿದಾರಲ್ಲ, ಇವ್ರ ಮಕ್ಕಳೇ ಆಗ್ತಲ್ರಿ. ನಾವು ತಿಂತಕ್ಕಂಥ ಆಹಾರ ವಿಷ ಆಗಿದೆ, ನಾವು ಸೇವಿಸ್ತಕ್ಕಂಥ ಗಾಳಿ ವಿಷ ಆಗಿದೆ, ನಾವು ಕುಡಿತಕ್ಕಂಥ ನೀರಿಗೆ ವಿಷ ಆಗಿದೆ. ಯಾಕಾಗಿದೆ? ಈ ಫ್ಯಾಕ್ಟರಿಗಳು ಬಂದು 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 ಇವತ್ತೆಲ್ಲ ನೀರನ್ನ ಮಲಿನ ಮಾಡ್ಬಿಟ್ಟಿದೀವಿ. ಇವತ್ತು ಅಂತ ನೀರನ್ನ ಕುಡಿದ್ರೆ ಕ್ಯಾನ್ಸರ್ ಬಂದಿದೆ, ಬರ್ತಾ ಇದೆ. ಇವತ್ತು IVF ಸೆಂಟರ್ಗಳು ಬೀದಿಗೊಂದು ಬೀದಿಗೊಂದು ಆಗ್ಬಿಟ್ಟಿದ್ದಾವೆ. ನಮ್ಮ ಮಕ್ಕಳಲ್ಲಿ ಫರ್ಟಿಲಿಟಿ ಇಲ್ಲ, ಏನು ಫಲವತ್ತತೆ ಇಲ್ಲ ಅಂತೇಳಿ ಹೋಗೋದು, ಅಲ್ಲಿ ನೋಡ್ಸ್ಕೊಳ್ಳೋದು, ಅಲ್ಲಿ ಲಕ್ಷಾಂತರ ರೂಪಾಯಿ ಕೊಡೋದು. ಯಾಕೆ ಅಂತಂದ್ರೆ ರೈತರಿಲ್ಲ. ಇವತ್ತು ನಮ್ಮ ಏನು ಮೈಯಲ್ಲಿ ಬೆವರು ಬರ್ತಾ ಇಲ್ಲ. ದಾಶರಥಿ ಅದಕ್ಕೊಂದು ಮಾತು ಹೇಳ್ತಾನೆ, ಬಹಳ ಚೆನ್ನಾಗಿ ಹೇಳ್ತಾನೆ. ಒಬ್ಬನ ಶಿಷ್ಯನ ಕರೆದು ಬಾರೋ ಇಲ್ಲಿ ಅಂತ ಕೇಳ್ತಾನೆ. ಏನ್ ಸ್ವಾಮಿ ಅಂತ ಕೇಳಿದಾಗ, ಪ್ರಸಾದ ಎಲ್ಲಿದೆ?
ಪ್ರಸಾದ ಎಲ್ಲಿದೆ? ಇಲ್ಲೇ ಗುಡಿನಲ್ಲಿದೆ. ಏ ದಡ, ಪ್ರಸಾದ ಗುಡಿನಲ್ಲಿಲ್ಲ, ಬೆವರಿನಲ್ಲಿದೆ. ರೈತನ ಬೆವರಿನಲ್ಲಿದೆ ಪ್ರಸಾದ. ಆ ಬೆವರು ಅವನಿಗೆ ಭೂಮಿಗೆ ಬಿದ್ರೆ ಆ ಭೂಮಿ ತಾಯಿ ನಗ್ತಾಳೆ, ಆಗ ಅವ್ರು ಪ್ರಸಾದ ಕಲಿಸ್ತಾಳೆ ಅಂತೇಳಿ ಹೇಳ್ತಕ್ಕಂಥ ಮಾತನ್ನು ದಾಸರು ಹೊಡೆದು ಚಪ್ಪಾಳೆನ. ಯಾಕೆ ಈ ಒಂದು ಸೂಕ್ಷ್ಮ ಪ್ರಜ್ಞೆ ಅಂತಂದ್ರೆ, ಈ ಪ್ರಸಾದ ಕೊಡ್ತಕ್ಕಂಥ ಭೂಮಿಯನ್ನ ಸರ್ಕಾರ ಕಿತ್ಕೊಂಡು ಹೋಗ್ಬಿಟ್ರೆ ನಾವು ಮಣ್ಣು ತಿನ್ಬೇಕಾ? ನಾವು ಮಣ್ಣು ತಿನ್ಬೇಕಾ ಅಂತಕ್ಕಂಥ ಪ್ರಶ್ನೆ ಇವತ್ತು. ಇವತ್ತು ಏನ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರ್ತಾ ಇದೆಯಲ್ಲ, ಉದ್ಯೋಗವನ್ನ ಯಾರು ಅದನ್ನ ಆ ಟೆಕ್ನಾಲಜಿ ಕಂಡಿಡ್ದ ಅವನನ್ನೇ ಕತ್ತಿಡ್ದು ಆಚೆ ತಳ್ತದೆ ಫ್ಯಾಕ್ಟ್ರಿಗಳು. ಅವನ ಕತ್ತನ್ನ ಹಿಡಿದು ತೊಳ್ತಾ ಇದೆ, ನಿನ್ನ ನೆಸಿಟಿ ಇಲ್ಲ. 20,000 ಇದ್ದ ಕಾರ್ಮಿಕರು ಕೇವಲ 2,000ದಲ್ಲಿ ಕೆಲಸ ಮಾಡಿಸ್ಕೊಳ್ತೀವಿ ಅಂತ ಹೇಳ್ತಾ ಇದಾರೆ. ಅಂತ ಫ್ಯಾಕ್ಟ್ರಿಗಳು ನಮ್ಗೆ ಬೇಕಾಗ್ತಕ್ಕಂಥದ್ದು. ಆದ್ರೆ ಒಬ್ಬ ರೈತನನ್ನ ಆ ಭೂಮಿ ಕತ್ತಿಡ್ದು ತಳ್ಳಕ್ಕಾಗುದಿಲ್ಲ. ಅವನು ಈ ಬೆಳೆ ಇಲ್ಲಂದ್ರೆ ಆ ಬೆಳೆ, ಆ ಬೆಳೆ ಇಲ್ಲಂದ್ರೆ ಇನ್ನೊಂದು ಬೆಳೆ ಏನು ಬೆಳೆದು ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥವನ್ನ ನಿರ್ಗತಿಕ ಮಾಡಕ್ ಹೋಗ್ತಾ ಇದ್ರಲ್ಲ, ನಿಮ್ಗೆ ನಾಚಿಕೆ ಆಗೋದಿಲ್ವಾ ಅಂತಕ್ಕಂಥ ಪ್ರಶ್ನೆ. ಇವತ್ತು ಫ್ಯಾಕ್ಟ್ರಿಗಳು ಬಂದ್ರೆ ಇನ್ನೊಂದು ಸಮಸ್ಯೆಗಳಾಗ್ತವೆ. ಏನಪ್ಪ ಸಮಸ್ಯೆ ಅಂತಂದ್ರೆ, ಪಂಜಾಬ್ ಕಾ ಪಾನಿ ಪಿಯೋ, ಡೆಲ್ಲಿ ಕಾ ದೂದ್ ಪಿಯೋ ಅಂತ ಒಂದು ವಾಕ್ಯ ಇತ್ತು. ಇವತ್ತು ಆ ಡೆಲ್ಲಿನಲ್ಲಿ ಬರ್ತಕ್ಕಂಥ ಏನು ಆ ವಿಷ ಎಲ್ಲ ಗಂಗಾ ನದಿ ಸೇರ್ಕೊಂಡ್ಬಿಟ್ಟು ಇವತ್ತು ಗಂಗಾ ನದಿನಲ್ಲಿ ನೀರು ಕುಡಿಯಕ್ ಆಗ್ತಾ ಇಲ್ಲ, ಬೆಳೆಗಳು ಬೆಳೆಯಕ್ ಆಗ್ತಾ ಇಲ್ಲ. ಅಂತ ನೀರಲ್ಲಿ ಬೆಳೆ ಬೆಳೆದಿದ್ದೆ ಆದ್ರೆ ಮತ್ತೆ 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 ಕ್ಯಾನ್ಸರ್ ಬರ್ತಾ ಇರ್ತವೆ. ಇಂಥ ಒಂದು ಪರಿಸ್ಥಿತಿ ನಮ್ಗೆ ಬೇಕಾ ಅಂತಕ್ಕಂಥದ್ದು ಇವತ್ತು ನಾವು ಪ್ರಶ್ನೆ ಮಾಡ್ಕೋಬೇಕಾಗಿದೆ. ಅದಕ್ಕಾಗಿ ಇವತ್ತು ನಾವು ಈ ಭೂಮಿಯನ್ನ ಬಿಟ್ರೆ ನಾವು ಕೆಟ್ರಿ. ಅದು ನಾವು ಎಲ್ಲರೂ ಕೂಡ ನಮ್ಮ ರಾವಣ ಹೇಳ್ದಾಗೆ, ಸುರೇಶ್ ಅವ್ರು ಹೇಳ್ದಾಗೆ, ನಮ್ಮ ದೇವಣ್ಣ ಹೇಳ್ದಂಗೆ ಎಲ್ಲರೂ ಕೂಡ ಒಕ್ಕೊರಲಿನಿಂದ ನಾವೇನಾದ್ರು ಭೂಮಿ ಉಳಿಸ್ಕೊಂಡ್ರೆ ಅಂತಂದ್ರೆ ಮುಂದಿನ ಪೀಳಿಗೆಗೆ ಅನ್ನ ಇಲ್ಲ. ಈಗಾಗಲೇ ಮಾತ್ರೆಗಳನ್ನ ತಿಂದು ಬದುಕ್ತಾ ಇದೀವಿ ಅಂತ ನಮ್ಮ ಸುರೇಶ್ ಅವ್ರು ಹೇಳಿದ್ರಲ್ಲ, ಮುಂದೆ ಮೂರ್ ಮೂರು ಮಾತ್ರೆ ಇಟ್ಕೋಬೇಕು ಒಂದ್ ದಿವಸಕ್ಕೆ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿಗೆ ಒಂದು ಮೂರು ಮಾತ್ರೆ ಇಟ್ಕೊಂಡ್ರೆ ಸರಿ ಹೋಗ್ಬಿಡ್ತದೆ. ಆ ರೀತಿ ವ್ಯವಸ್ಥೆ ಬೇಕು ಅಂತಂದ್ರೆ ನಾವು ಮತ್ತೆ ಭೂಮಿಯನ್ನು ಬಿಟ್ಕೊಡ್ಬೇಕು, ನಮ್ಮ ಮಕ್ಕಳಿಗೆ ವಿಷವನ್ನು ಉಣಿಸ್ಬೇಕು. ಮತ್ತೆ ಅವರು ನೋಡಿ, ಒಂದು ವಿಪರ್ಯಾಸ ಹೆಂಗಿದೆ ಅಂತಂದ್ರೆ, ನಮ್ಮ ತಾತ ಅವರ ಅಪ್ಪ ಹೆಂಗಿದ ಅಂದ್ರೆ ಇಷ್ಟುದ್ದ ಇದ್ದ, ನಮ್ಮ ತಾತ ಇಷ್ಟುದ್ದ ಬಂದ, ನಮ್ಮಪ್ಪ ಇಷ್ಟುದ್ದ, ನಾನು ಇಷ್ಟುದ್ದ ಇದ್ದೇನೆ, ನನ್ನ ಮಗ ಇಷ್ಟುದ್ದ ಇದ್ದಾನೆ. ಯಾಕೆ ಅಂತಂದ್ರೆ ನಾವು ಬೆಳೀತಾ ಇರ್ತಕ್ಕಂಥ ಬೆಳೆಗಳಲ್ಲಿ ಸತ್ವ ಇಲ್ಲ. ಯಾಕಿಲ್ಲ ಅಂತಂದ್ರೆ ಇರೋದು ಅಂಗೈಯಲ್ಲಿ ಬೆಳೆಯಲ್ಲಿ ಹೆಚ್ಚು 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 ಉತ್ಪಾದನೆ ಮಾಡಬೇಕು. ಆ ಉತ್ಪಾದನೆಯನ್ನು ಮಾಡಿ ವಿಷವನ್ನು ಉಣಿಸಿ ಮತ್ತೆ ಮಕ್ಕಳನ್ನ ನಾವು ನಿರ್ಗತಿಕರನ್ನಾಗಿ ನಿರ್ನಾಮ ಮಾಡಿ ಹೋಗ್ತಕ್ಕಂಥ ಈ ವ್ಯವಸ್ಥೆಯಲ್ಲಿ ಭೂಮಿ ಇದ್ರೆ ಮಾತ್ರ ನಾವು ಏನಾದ್ರೂ ಮಾಡಕ್ ಸಾಧ್ಯ. ಆ ಭೂಮಿಯ ಫಲವತ್ತತೆಯನ್ನ ನಾವು ಕಾಪಾಡಿಕೊಂಡು ನಾವು ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ಜನ ನಾವು ಆಗ್ಬೇಕಾಗ್ತದೆ. ಈ ದೇಶದಲ್ಲಿ ಅಥವಾ ಈ ಜಗತ್ತಿನಲ್ಲಿ ಈ ಎರಡು ಜನ ಚೆನ್ನಾಗಿರ್ಬೇಕು. ಯಾರಪ್ಪ ಅಂತಂದ್ರೆ ಒಂದು ಸೈನಿಕ, ಇನ್ನೊಬ್ಬ ರೈತ.
ಈ ಸೈನಿಕ ಮತ್ತೆ ರೈತ ಚೆನ್ನಾಗಿದ್ರೆ ಈ ಜಗತ್ತು, ಈ ದೇಶ ಚೆನ್ನಾಗಿರ್ತದೆ ಅಂತಕ್ಕಂಥದ್ದು ವಾಡಿಕೆ. ಹಾಗಾಗಿ ಈ ಎರಡು ವರ್ಗವನ್ನ ನಾವೆಲ್ಲರೂ ಕೂಡ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು. ನಾವು ಆ ಕಣ್ಣಲ್ಲಿ ಕಣ್ಣಿಟ್ಟು ಅವರನ್ನು ಕಾಪಾಡಬೇಕಾಗಿದೆ. ಸರ್ಕಾರಗಳಿಗೆ ನಾಚಿಕೆ ಆಗ್ಬೇಕು. ಇವರನ್ನ ಡಿಸ್ಟರ್ಬ್ ಮಾಡ್ಬೋದು, ಮಾಡಬಾರ್ದು ಇವ್ರನ್ನ, ಇವ್ರು ತೊಂದರೆ ಕೊಡಬಾರ್ದು. ಬೇರೆ ದೇಶಗಳಲ್ಲಿ ಹೆಂಗಿದೆ ಅಂತಂದ್ರೆ, ನಾ ರೈತ ಅಂದ ತಕ್ಷಣ ನಿಮ್ಗೆ ಎಷ್ಟು ಎಕರೆ ಭೂಮಿ ಬೇಕು, ನಿಮ್ಗೆ ಏನು ಬೇಕು, ನೀರಾವರಿ ಬೇಕಾ, ಫರ್ಟಿಲೈಸರ್ ಬೇಕಾ ಅಥವಾ ಕರೆಂಟ್ ಬೇಕಾ, ಏನ್ ಬೇಕಾ ಎಲ್ಲ ಕೊಡ್ತವೆ. ಇಲ್ಲಿ ರೈತನನ್ನ ಕಾಲ್ ಮುರಿದು ಕೈ ಮುರಿದು ಕುತ್ತಿಗೆ ಹಿಡ್ದು ಆಚೆ ತಳ್ತಕ್ಕಂಥ ವ್ಯವಸ್ಥೆ ಇದೆ ಅಂತಂದ್ರೆ ಈ ಸರ್ಕಾರಗಳು ಉದ್ಧಾರ ಆಗ್ತಾವ ಅಂತಕ್ಕಂಥದ್ದು. ಹಾಗಾಗಿ ಇಂಥ ಒಂದು ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರವನ್ನ ಎಲ್ಲ ರೈತಾಪಿ ವರ್ಗ, ಎಲ್ಲ ಮಹಿಳಾ ವರ್ಗ, ಎಲ್ಲ ವಿದ್ಯಾರ್ಥಿ ವರ್ಗ, ಎಲ್ಲ ನಾಯಕರು ಕೂಡ ಸೇರಿ ಮುನ್ನಡೆಸಬೇಕು ಅಂತಕ್ಕಂಥದ್ದು ನನ್ನ ಒಂದು ಮನವಿ. ಇಂಥ ಒಂದು ಅವಕಾಶವನ್ನ ಕೊಟ್ಟಂತ ನಮ್ಮ ಜಯರಾಮ್ ಸರ್ಜಾ ಮತ್ತು ಅಣ್ಣ ಶ್ರೀನಿವಾಸ ರೆಡ್ಡಿ ಅವರಿಗೆ ನಾನು ವಂದನೆಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ.